ಯಾವ
ಹಾ ಹಾ
ಸಕಲ ಸದ್ಭಕ್ತರಲ್ಲಿ ಸ್ವಾಮಿಯ ಪ್ರಾರ್ಥನೆ.
ಹೌದಾ?
ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೆ ತ್ರಂಬೆ ಗೌರಿ ನಾರಾಯಣಿ ನಮಸ್ತುತೆ ನಮಸ್ತುತೆ.
ಹೌದ್ ಹೌದಲ್ರಿಪ್ಪ. ಹಾ ಹಾ
ಯಾವ ಪ್ರಥಮದಲ್ಲಿ ಬಂದ ನನ್ನವ್ವ ಆರಾಧ್ಯ ದೇವತೆಗಿರ್ತಕ್ಕಂಥ
ಹೌದ ಹೌದು ಹೌದಲ್ಲ.
ಆದಿಶಕ್ತಿ ದೇವಿಯ ಒಂದು ಪವಿತ್ರ ಪಾದಾರುಂದಕ್ಕ ಭಕ್ತಿಪೂರ್ವಕವಾಗಿ ನಮಸ್ಕಾರನ ಸಲ್ಲಿಸಿ ನಮ್ಮ ನಿಮ್ಮೆಲ್ಲರ ಜನ್ಮಕ್ಕೆ ಕಾರಣೀಭೂತಳಾಗಿ ಜಗದ ಸೃಷ್ಟಿಗೆ ಮೂಲ ಕಾರಣಕರ್ತಳಾಗಿರ್ತಕ್ಕಂಥ ಯಾವ ನನ್ನವ್ವ ಮಹಾಮಾತೆಯ ಒಂದು ಪವಿತ್ರ ಚರಣಾವೃಂದಕ್ಕಾದರೂ ಭಕ್ತಿಪೂರ್ವಕವಾಗಿ ನಮಸ್ಕಾರನ ಸಲ್ಲಿಸಿ ಸುಕ್ಷೇತ್ರವಾಗಿರ್ತಕ್ಕಂಥ ಸವದತ್ತಿ ಗ್ರಾಮದಲ್ಲಿ ಇಂಬಾಗಿ ವಾಸಗೈದಿರ್ತಕ್ಕಂಥ
ಹೌದ್ ಸಲ್ಲಿಸುತ್ತ ಹಾ ಹಾ ಹೌದ್ ಹಾ ಹಾ ಸಲ್ಲಿಸುತ್ತ ಹಾ ಹಾ ಯಾವ್ರಿಪ್ಪ? ಹೌದ, ಅವ್ರ ಯಾರ್ರಿಪ್ಪ?
ನನ್ನವ್ವ ರೇಣುಕಾದೇವಿಯ ಒಂದು ಪವಿತ್ರ ಚರಣಾವೃಂದಕ್ಕಾದರೂ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಯಾವ ಪಾವನಮಯವಾಗಿರ್ತಕ್ಕಂಥ ಸುಕ್ಷೇತ್ರವಾಗಿರ್ತಕ್ಕಂಥ ದುಪದಾಳ ಗ್ರಾಮದ ಆರಾಧ್ಯ ದೇವರಾಗಿ ಎಂಬ ವಾಸಗೈದಿರ್ತಕ್ಕಂಥ
ಹೌದಾ ಸಲ್ಲಿಸುತ್ತ ಹಾ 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 ಅವ್ರ ಯಾರ್ರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಫಕೀರೇಶ್ವರನ ಪವಿತ್ರ ಚರಣಾವೃಂದಕ್ಕ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಈ ನನ್ನಪ್ಪನ ಒಂದು ಜಾತ್ರಾ ನಿಮಿತ್ತವಾಗಿ
ಹಾ ಹಾ ಸಲ್ಲಿಸುತ್ತ ಹಾ ಹಾ ಏನ್ ಮಾಡ್ಯಾರ್ರಿಪ್ಪ ಕಮಿಟಿಯವರು?
ಎರಡು ಡೊಳ್ಳಿನ ಮ್ಯಾಳಗಳನ್ನು ಬರಮಾಡಿಕೊಂಡಾರ.
ಹಾ ಹಾ ಬರ್ಮಾಡಿಕೊಂಡಾರ್ರಿಪ್ಪ.
ಹೌದಿಲ್ಲ?
ಹೌದ್.
ತಂದಿರತಕ್ಕಂಥ ಮ್ಯಾಳಗಳು ಯಾವ್ಯಾವ ಊರದಿಂದ ಬಂದಾವು, ಏನೇನು ಹಾಡಾಕತ್ಯಾವು,
ಹಾ ಹಾ ಏನೇನ್ ಮಾತಾಡಕತ್ತಾರ?
ಈಗಾಗಲೇ ಸರಜೋಡಿ ಮ್ಯಾಳಿನ ಮಾಸ್ತರ್ಗಳು ಪರಿಚಯ ಮಾಡಿಕೊಟ್ಟಾರು.
ಹೌದ್ ಹೌದಲ್ರಿಪ್ಪ, ಕೊಟ್ಟಾರ.
ಹೌದಿಲ್ಲ?
ಹೌದ್.
ಇವೆರಡೂ ಮ್ಯಾಗಳ ಮಾಡ್ತಕ್ಕಂಥ ಗಾಯನವನ್ನ ಕೇಳಿ ಕೂಡಿರ್ತಕ್ಕಂಥ ಎನ್ನ ಅಕ್ಕ ತಂಗಿಯರಿಗೂ ತಾಯಿ ತಂದೆರಿಗೂ ಅಣ್ಣ ತಮ್ಮಂದಿರಿಗೂ ಗುರು ಹಿರಿಯರಿಗೂ
ಹಾ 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 ಜಟಾಮಠದವರಿಗೂ
ನಮ್ಮ ಮ್ಯಾಳ ವತಿಯಿಂದ ವಂದನೆಗಳನ್ನು ಸಲ್ಲಿಸಿ ಅದಕ್ಕೆ ಜ್ಞಾನಿಗಳೊಂದು ಮಾತು ಏನು ಹೇಳ್ಯಾರಂದ್ರ,
ಸಲ್ಲಿಸುತ್ತ ಹಾ ಹಾ ಏನು ಹೇಳ್ಯಾರ್ರಿಪ್ಪ?
ಜಗತ್ತಿನೊಳಗ ಎಲ್ಲ ಬಲ್ಲವರಿಲ್ಲ, ಎಲ್ಲಾರ ಬಲ್ಲವರದಾರ ಅಂದ್ರು ಅವರಿಗೆ ಬಲ ಇಲ್ಲ ಅಂತ ಹೇಳ್ಕೊಂಡು ಬಂದಾರ.
ಹೌದಲ್ಲ. ಹಾ ಹಾ ಅವರಿಗೆ ಹಾ ಹಾ ಉಳಗಾಲ ಇಲ್ಲ ಅಂತ ಹೇಳ್ಯಾರಿಪ್ಪ.
ಹೌದಿಲ್ಲ?
ಹೌದ್.
ಹಂಗ ಸರಜೋಡಿ ಕಲಾವಂತರಷ್ಟು ನಾವೇನ ಬಲ್ಲವರಲ್ಲ, ನಮಗ ನಮ್ಮವ್ವ ಎಷ್ಟು ವಿದ್ಯೆ ಕೊಟ್ಟಾಳೋ ಹೊತ್ತು ಹೊಂಡು ತಕ್ಕ ಸೇವಾ ಮಾಡೋದೊಂದು ಕರ್ತವ್ಯ ಐತಿ.
ಹಾ ಹಾ ಹಂಗೇನಿಲ್ಲ. ಹೌದಾ? ಹಾ
ಆ ಸೇವಾದ ಏನೋ ತಪ್ಪು ತಡೆಯಾರ ಕೂಡಿರ್ತಕ್ಕಂಥ ದೈವ ಅಂದ್ರ ದೇವರ ಸಮಾನ ಐತಿ.
ಹಾ ಹಾ ದೇವರ ಸಮಾನ ಐತಿ.
ಹೌದಿಲ್ಲ?
ಹೌದ್.
ದೈವದರೆಲ್ಲ ತಪ್ಪನ್ನ ಬದಿಗಿಟ್ಟು ಒಪ್ಪನ್ನ ಸ್ವೀಕಾರ ಮಾಡ್ಬೇಕ. ದೈವದಲ್ಲಿ ಮತ್ತೊಮ್ಮೆ ಬಿಡ್ಕೊಂಡ
ಹಾ ಹಾ ಮತ್ತೊಮ್ಮೆ ಕೈ ಮುಗಿದು ಬೇಡಿಕೊಂಡ
ಇನ್ನು ಮಗ್ಗಲದಾನ ಮ್ಯಾಳದ ಗುರುಗಳು ಕೆಲವೊಂದು ವಿಷಯಗಳನ್ನ ಕೇಳಿ ಹೋಗ್ಯಾರ.
ಹಾ ಹಾ ಕೇಳ್ಯಾರಿಪ್ಪ ಕಲಾವಂತರ.
ಹೌದಿಲ್ಲ?
ಹೌದಾ?
ಏನು ಕೇಳ್ಯಾರಂದ್ರ,
ಏನು ಕೇಳ್ಯಾರ್ರಿ ಗುರುಗಳ?
ಜಗತ್ತಿನೊಳಗ ಈ ಭೂಮಿ ಮ್ಯಾಲ ಅವ್ರ ಅಪ್ಪಂದ ಅಟ್ಟೆ ಪೂಜೆ ಆಕತ್ತಿ.
ಹಾ ಹಾ ಹೌದ್.
ಹೌದಿಲ್ಲ? ನಿಮ್ಮ ಅವ್ವಂದ ಏರ ಪೂಜೆ ಆಗಿತ್ತಂದ್ರ ಹೇಳ್ರಿ ಅನ್ನುವಂತ ಮಾತು ಕೇಳ್ಯಾರ.
ಹಾ ಹಾ ಕೇಳ್ಯಾರಿಪ್ಪ.
ಹೌದಿಲ್ಲ?
ಹೌದಾ?
ಅದಕ್ಕ ಗಣಪತಿದನ ಭೂಮಿ ಮ್ಯಾಗ ಪೂಜೆ ಆಕತ್ತಿ, ನಮ್ಮ ಅಪ್ಪಂದ ಗಣಪತಿದನ ಮೊದಲ ಪೂಜೆ ಐತಿ.
ಹೌದ್.
ನಿಮ್ಮ ಅವ್ವಂದ ಏರ ಮೊದಲ ಪೂಜೆ ಮಾಡಿರಂದ ಹೇಳಿ ಮಾಸ್ತರ್ಗಳು ಮುಂದಿನ ಪಳೆಕತ್ ಹೇಳಿ ಹೋದ್ರು.
ಹಾ ಹಾ ಹೇಳ್ಯಾರಿಪ್ಪ.
ಹೌದಿಲ್ಲ?
ಹೌದ.
ಅದಕ್ಕಿಂತ ಮಾಸ್ತರ ಮೊದಲು ಇನ್ನೊಂದು ಮಾತು ಏನು ಕೇಳೋದೈತಾರ,
ಏನು ಕೇಳೋದೈತ್ರಿಪ್ಪ?
ಮೊದಲ ಗಣಪತಿದ ಪೂಜೆ ಆಕತ್ತಂದೆ, ಮೊದಲ ಹೊಟ್ಟೆ ಗಣಪತಿದ ಪೂಜೆ ಮೊದಲು ಆಗೇ ಇಲ್ಲ.
ಆಹಾ ಆಹಾ ಒಟ್ಟೆ ಆಗಿಲ್ಲ. ಹೌದ್.
ಹೌದಿಲ್ಲ?
ಬರ್ಲಿ.
ಆಗಿತ್ತಂದ್ರ ಮುಂದಿನ ಸಂದಿಗೆ ಹೇಳು.
ಆಹಾ ಹೌದ.
ಹೌದಿಲ್ಲ? ಇನ್ನೇನ ನಿಮ್ಮ ಅವ್ವನ ಪೂಜೆ ಮಾಡ್ರ ಏನು ಸಂಕಟ ಬಯಲು ಮಾಡ್ತಾಳೋ, ಏನು ಬೇಡಿದ್ದೆಲ್ಲ ಕೊಡ್ತಾಳೋ ಏನಿಲ್ಲೋ, ಎದಕ್ಕೆ ಪೂಜೆ ಮಾಡ್ತಾರಂತ ಕೇಳಿದ್ರು.
ಹೌದ್. ಕೇಳ್ಯಾರ್ರಿಪ್ಪ ಕಲಾವಂತರು.
ಹೌದಿಲ್ಲ?
ಹೌದಾ?
ಮಾಸ್ತರ ಮೊದಲ ನಿಮ್ಮ ಅಪ್ಪ ಯಾವಂದ್ರ ಗಣಪತಿ ಅಪ್ಪ ಶಿವಪ್ಪ.
ಶಿವಪ್ಪ, ಇವ್ರ ಅಪ್ಪ ಶಿವಪ್ಪ.
ಹೌದಿಲ್ಲ? ಹೇಳಿದ್ರ ಅವರು ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿದ, ಅವಂಗ 5 ನಾಮಗಳು ಬಂದು ಗಣಪತಿ, ಗಜಾನನ, ಲಂಬೋದರ, ಶಿವಕುಮಾರ, ವಿಘ್ನೇಶ್ವರ ಅನ್ನತಕ್ಕಂಥವ.
ಹಾ ಹಾ ಹೌದಾ?
ಹಿಂಗ 5 ನಾಮಗಳ ನಮ್ಮ ಅಪ್ಪಗದಾವು.
ಹಾ ಹಾ
ಅದೇ ಗಣಪತಿಯನ್ನ ಭೂಮಿ ಮ್ಯಾಲ ಮೊದಲು ಪೂಜೆ ಮಾಡ್ತಾರೋ ಅಂತ ಮಾಸ್ತರ್ ಹೇಳಿವ.
ಹಾ ಹಾ ಹೇಳ್ಯಾರ್ರಿಪ್ಪ ಕಲಾವಂತರು.
ಹೌದಿಲ್ಲ?
ಹೌದ್.
ಮಾಸ್ತರ ಭೂಮಿ ಮ್ಯಾಲ ಮೊದಲ ಗಣಪತಿನ ಪೂಜೆ ತಯಾರು ಮಾಡಿ ಬಿಟ್ಟಕ್ಕೆ ನಮ್ಮವ್ವದಾಳ.
ಹಾ ಹಾ ಹೌದು ಹೌದು ಅನ್ನಲ್ಲ.
ಹೌದಿಲ್ಲ?
ಹೌದ್.
ನಮ್ಮವ್ವ ತನ್ನ ಮೈಯಾಗಿನ ಮಣ್ಣು ತೆಗೆದ ಗಣಪತಿನ ತಯಾರು ಮಾಡ್ಯಾಳು.
ಹಾ ಹಾ
ಈಗ ಸದ್ದ ಭೂಮಿ ಮ್ಯಾಲ ಗಣಪತಿ ತಯಾರಾಗಬೇಕಾರು ಮಣ್ಣಾಗ ತಯಾರಕ್ಕನ.
ಹೌದು ಹೌದಲ್ಲ. ಹೌದ್ ಹೌದು.
ಹೌದಿಲ್ಲ? ಮುಖದಿಂದ ಹುಟ್ಟ್ಯಾನಂತ ನೀವು ಹೇಳಿದ್ರೆ ಮಾಸ್ತರ ಮುಖದಿಂದ ಹುಟ್ಟಬೇಕಾರ ಹೆಂಗ ಹುಟ್ಟಿದ?
ಹಾ ಹಾ ಹೆಂಗ ಹುಟ್ಟಿದು?
ಹೌದಿಲ್ಲ?
ಏನ ಕಣ್ಣಾಗ ಹುಟ್ಟಿದು, ಬಾಯಾಗ ಹುಟ್ಟಿದು?
ವಿಚಾರ ಮಾಡ್ಕೊಂಡು ಮುಂದಿನ ಪಳ ಕೇಳ್ರಿ.
ಹೌದಾ?
ಇನ್ನ ನಿಮ್ಮ ಅಪ್ಪ ಗಣಪತಿ ಅಪ್ಪ ಯಾರಂದ್ರ ಶಿವ.
ಹಾ ಹಾ ಶಿವಪ್ಪ.
ನಿಮ್ಮ ಅಪ್ಪ ಶಿವಪ್ಪಗ ಸಂಕಟ ಬಂದಿತ್ತ,
ಹಾ ಹಾ ಶಿವಪ್ಪಗ ಸಂಕಟ ಬಂದಿತ್ತು.
ನಿಮ್ಮವ್ವ ಏರ ಸಂಕಟ ಬಯಲು ಮಾಡ್ಯಾಳನ ಅಂತ ಕೇಳಿದ್ರೆ ಮಾಸ್ತರ ನಿಮ್ಮ ಅಪ್ಪಗ ಶಿವಪ್ಪಗ ಸಂಕಟ ಬಂದಾಗ ಅವನ ಸಂಕಟವನ್ನ ಬಯಲು ಮಾಡಾಕ ಯಾವ ಗಣಪತಿ ಬಂದಿಲ್ಲ, ನಿಮ್ಮ ಅಪ್ಪ ವಿಷ್ಣು ಬಂದಿಲ್ಲ, ಬ್ರಹ್ಮ ಬಂದಿಲ್ಲ, ಸೂರ್ಯ ಬಂದಿಲ್ಲ, ಚಂದ್ರಾಮ್ ಬಂದಿಲ್ಲ.
ಹಾ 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 ಏನಾಗೈತಿ? ಹಾ ಹಾ ಬರ್ಲೆ.
ಹೌದಿಲ್ಲ? ನಿಮ್ಮ ಗಂಡ ದೇವರುಗಳು ಎಟ್ಟದಾವೋ ಯಾವ ದೇವರ ಹಂತೇಲಿಯೂ ಆ ಶಿವಪ್ಪನ ಸಂಕಟ ಬಯಲು ಮಾಡಕ್ ಆಗಿಲ್ಲ.
ಹೌದ್. ಆಗಿಲ್ಲ.
ಹೌದಿಲ್ಲ?
ಹೌದ್.
ಅವಾಗ ನೋಡಿ ನಿಮ್ಮ ಅಪ್ಪಗೆ ಬಂದಿರತಕ್ಕಂಥ ಸಂಕಟವನ್ನ ಯಾರು ಬಯಲು ಮಾಡ್ಯಾರಂದ್ರ ನಮ್ಮವ್ವ ಬಯಲು ಮಾಡ್ಯಾಳ.
ಹಾ ಹಾ ನಮ್ಮವ್ವ ಬಯಲು ಮಾಡ್ಯಾಳ.
ಹೌದಿಲ್ಲ?
ಹೌದಾ?
ಮಾಸ್ತರ ನಿಮ್ಮ ಅಪ್ಪಗೆ ಬಂದಂತ ಸಂಕಟವನ್ನ ನಮ್ಮವ್ವ ಬಯಲು ಮಾಡ್ಯಾಳು, ನಿಮ್ಮ ಅಪ್ಪನ ಸಂಕಟ ದೂರ ಮಾಡ್ಯಾಳ.
ಹಾ ಹಾ ಹೌದ್
ಇನ್ನು ನಮ್ಮ ಅವ್ವಗಳ ಸಂಕಟ ದೂರ ಮಾಡೋದೇನು ದೊಡ್ಡ ಗದ್ದ?
ಹೌದ್ ಹೌದಲ್ಲ.
ಹೌದಿಲ್ಲ?
ಹೌದ್.
ಯಾರ ಭಕ್ತಿ ಇಟ್ಟ ದೇವಿಯಲ್ಲಿ ಆಳಾಗಿ ದುಡ್ದಾರ, ಭಕ್ತಿ ಇಟ್ಟ ದೇವಿ ಧ್ಯಾನ ಮಾಡ್ಯಾರೋ ಮಾಸ್ತರ ಎಂಥ ಕಷ್ಟ ಐತಂದ್ರು ಆ ಕಷ್ಟವನ್ನು ದೂರ ಮಾಡುವಂಥ ತಾಕತ್ತ
ಹಾ ಹಾ. ನಮ್ಮ ಅವ್ವನ್ನೆಲ್ಲೇ ಐತಿ.
ಹೌದಲ್ಲ?
ಹೌದ್.
ಅದಕ್ಕೆ ಹರಿಹರ ಬ್ರಹ್ಮಾದಿಗಳ ಸುದೇಕ ದೇವಿಯನ್ನ ಆರಾಧನೆ ಮಾಡ್ಯಾರ.
ಹಾ ಹಾ. ಹೌದ್ ಹೌದ.
ಹೌದಲ್ಲ?
ಹೌದ್.
ಹಂಗ ಮಾಸ್ತರ ನೀ ಈಗ ಹಂಗ ನೋಡಿ ನೀವು ಮಾವು ಬೈಲು ಮಾಡ್ಯಾಳ ಅಂತ ಕೇಳಿದಿ, ನಿಮ್ಮ ಅಪ್ಪನ ಸಂಕಟನ ಮೊದಲು ನಮ್ಮವು ಬೈಲು ಮಾಡ್ಯಾಳ.
ಹಾ ಹಾ.
ಹೌದಲ್ಲ?
ಹೌದ್.
ಹಂಗ ನಮ್ಮ ಅವ್ವನ ಸಂಕಟ ಏರ ನಿಮ್ಮ ಅಪ್ಪ ಬೈಲು ಮಾಡಿದ್ದಂದ್ರ
ಹಾ ಹಾ, ಜರ ಇದ್ರ ಹೇಳ್ರಿ.
ಮುಂದಿನ ಪಾಳೆ ಕೇಳ್ರಿ.
ಹೌದಾ?
ಹೌದಲ್ಲ?
ಹೌದ್.
ಇನ್ನು ಜಗತ್ತಿನೊಳಗ ತಾಯಿ ಹೆಚ್ಚ, ತಾಯಿ ದೊಡ್ಡಕ್ಕಿ, ತಾಯಿಯಲ್ಲಿ ಅಂತ ಕರುಣ ಐತೆ ನಾನು
ಹಾ ಹಾ, ಏನ್ ಹೇಳ್ತಾರ ಕಲಾವಂತರು?
ಹೇಳಿದ್ರವರು.
ಏನಂತ?
ತಾಯಿ ಆಗಬೇಕಾರ
ಹಾ ಹಾ.
ಅಪ್ಪ ಇದ್ದಾಗನ ತಾಯಿ.
ಹಾ ಹಾ, ತಾಯಿ. ಹೌದಾ?
ಅಪ್ಪ ಇರ್ಲಿಲ್ಲ ಅಂದ್ರ ಅವ ತಾಳ್ಬಿಡಿ ಮಾಸ್ತರ್ ನಾವು
ಹಾ ಹಾ. ಹಾ ಹಾ, ಏನಂತ ನಾವ?
ಏನ್ ಜರ ಚೋಳಗಳು ಕಡ್ಸ್ಕೊಂಡಾಳ ಅನ್ನತ್ತ.
ಹೋ.
ಹೌದಿಲ್ಲ?
ಹೌದ್.
ಮಾಸ್ತರ ಇಲ್ಲಿ ಹೆಂಗೈತಾರ, ಹೊಟ್ಟೆ ನಿಮ್ಮ ಅಪ್ಪ ಇಲ್ಲದನ ನಮ್ಮವ್ವ ತಾಯಿ ಹೇಳ.
ಏನೈತಿ? ಹಾ ಹಾ, ಅದಕ್ಕೆ ಹೆಂಗ ಮಾಡುದು?
ಹೌದಿಲ್ಲ?
ಹಾ.
ನಿಮ್ಮ ಅಪ್ಪ ಇಲ್ಲದ ನಮ್ಮವ್ವ ತಾಯಿ ಹೇಳ ಹಂಗ 18 ಪುರಾಣದಾಗ ವಿಷಯಗಳನ್ನ ಬರೆದಿಟ್ಟಾರ.
ಬರೆದಿಟ್ಟಾರ್ರಿಪ್ಪ.
ಹೌದಿಲ್ಲ?
ಹೌದ್.
ಇನ್ನು ಮುಂದಿನ ಪಾಳ್ಯಕ ಏನ್ ಮಾತಾಡ್ತಿ ಮಾತಾಡೋ.
ಮಾತಾಡು.
ಹೌದಿಲ್ಲ?
ಹೌದ್.
ಅದಕ್ಕೆ ಮುಂದೊಂದು ಮಾತು ಹೆಂಗಂದ್ರ, ಮಾಸ್ತರ ಜಗತ್ತಿನೊಳಗ ತಾಯಿ ಅಂದ್ರೆ ಹೆಚ್ಚಿನ ಇಕ್ಕಿದಾಳ.
ಹೆಂಗ? ಹೌದ್ ಹೌದ.
ಹೌದಿಲ್ಲ?
ಹೌದ್.
ನಾನುಡಿ ಏನ್ ಹೇಳ್ತೈತಾರ, ಹೆಣ್ಣು ಜಗದ ಕಣ್ಣು ಅಂದಾರ.
ಹೆಂಗ? ಹೌದ್ ಹೌದ.
ಹೌದಿಲ್ಲ?
ಹಾ ಹಾ.
ಮಾಸ್ತರ ಇವತ್ತು ನಾವು ಹೆಣ್ಣು ಬೆಳೆಸಾಡಕ್ ನಾವು ಬಂದೀವಿ, ಗಂಡು ಬೆಳೆಸಾಡಕ್ ನೀವು ಬಂದಾರೆ.
ಹೌದಲ್ಲ.
ಜಗತ್ತಿನೊಳಗ ನೋಡ ಹೆಣ್ಣಂದ್ರ ಜಗದ ಕಣ್ಣು ಅನ್ನಿಸ್ಕೊಂಡತ್ತಿ.
ಹಾ ಹಾ.
ಇವತ್ತು ನೀವು ಗಂಡ ಹಾಡಕ್ ಬಂದರಿ, ಗಂಡ ಅಂದ್ರೆ ಏನು ಜಗತ್ತಿಗೆ ಕಣ್ಣೈತೋ, ಕಿವಿ ಐತೋ, ಮೂಗೈತೋ, ಕಾಲೈತೋ?
ಹಾ ಹಾ, ಏನ್ ನಾಲಿಗೆ ಐತು?
ಹೌದಿಲ್ಲ?
ಏನೈತಿ ಬೇಕಲ್ಲ.
ಮಾಸ್ತರ ಹೆಣ್ಣಂದ್ರ ಜಗದ ಕಣ್ಣಂದಾರು, ಹಂಗ ಗಂಡ ಅಂದ್ರ ನಿಮಗೆ ಏನಂದಾರ?
ಹಾ ಹಾ. ಏನಂದಾರ? ಏನಂತ ಕರೆದಾರ?
ಹೌದಿಲ್ಲ?
ಹೌದ.
ವಿಚಾರ ಮಾಡ್ಕೊಂಡು ಮಾಸ್ತರ್ಗಳು ಮುಂದಿನ ಪಾಳೆ ಕೇಳಿ ಇನ್ನ ಭಾಳ ಭಾಳ ವಿಷಯಗಳನ್ನು ಮಾತಾಡ್ಯಾರು.
ಹಾ ಹಾ. ಹೌದಲ್ಲ.
ಭಾಳ ಮಾತಾಡಕ ಯಾಕಂದ್ರೆ ಟೈಮ್ ಅಭಾವ ಐತಿ.
ಹಾ ಹಾ.
ಹೌದಿಲ್ಲ?
ಹೌದ್.
ಇನ್ನು ಎಲ್ಲ ಬಿಟ್ಟು ಎಲ್ಲಿಗೆ ಹೋಗ್ಯಾರ ಅಂದ್ರ ಬಬಲಾದಿ ಸದಾಶಿವನ ಕಡೆ ಹೋಗ್ಯಾರ.
ಹಾ ಹಾ, ಹೋಗ್ಯಾರ ನೋಡ್ರಿಪ್ಪ.
ಹೌದಿಲ್ಲ?
ಹೌದ್.
ಸದಾಶಿವನ ಬದ್ದಲ್ಲ, ಸದಾಶಿವನ ಲೀಲಾ ಏನೈತೆ ಅನ್ನೋದು ನಮ್ಮ ಹಾಡುವಂತ ಪುಟ್ಟ ಕೇಳ್ತಾಳ.
ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಇನ್ನೊಂದು ನಾಲ್ಕು ನುಡಿ ಚಾಲ್ ಹಾಡಿ.
ಹಾ.
ಹೌದಿಲ್ಲ?
ಹೌದ್.
ಸರಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕತ್ತಿ.
ಹೌದಲ್ಲ.
ಮುಂದೆ ಮಾಸ್ತರ್ಗಳು ಏನೇನು ವಿಷಯ ಮಾತಾಡ್ತಾರ, ಏನೇನು ಹಾಡ್ತಾರ ಕಾದ ನೋಡಿ ಕುಸ್ತಿ ಹಿಡಿಯಾಕ ಬರ್ತೈತಿ ಅಂತ ಹೇಳಿ ಒಂದು ನಾಲ್ಕು ನುಡಿ.
ಹಾ ಹಾ. ಹೌದ್ ಹೌದ್.